ನಮಸ್ಕಾರ ಸ್ನೇಹಿತರೆ, ಈಗಿನ ಒಂದು ಪ್ರಪಂಚದ ಸಿಚುವೇಶನ್ ಪ್ರಕಾರ ಎನ್ವಿರಾನ್ಮೆಂಟ್ ಆಗಲಿ ಮತ್ತು ಈ ಧೂಳು ಅದರಲ್ಲಿ ಅಥವಾ ಡಸ್ಟು, ಈ ಹೊರಗಡೆ ಇರುವಂತಹ ಕಾರ್ಬನ್ ಡೈಆಕ್ಸೈಡ್, ಇದರ ಮುಖಾಂತರ ನಮ್ಮ ಚರ್ಮದಲ್ಲಿ ಅನೇಕ ರೀತಿಯ ಗಾಯಗಳಾಗ್ತವೆ ಮತ್ತು ಚರ್ಮ ಕಾಂತಿ ಇರಲ್ಲ, ಮತ್ತು ಮುಖದ ಮೇಲೆ ಅನೇಕ ರೀತಿಯ ಮೊಡವೆಗಳು, ಮುಖ ಒಂಥರ ಚರ್ಮ ಎದ್ದು ಬರೋದು ಇತ್ಯಾದಿಗಳು ಜಾಸ್ತಿ ಆಗ್ತವೆ. ಆಗ ನಮ್ಮ ಒಂದು ಈ ಪ್ರಕೃತಿ ಅನೇಕ ರಾಸಾಯನಿಕಗಳು ಸಿಗ್ತವೆ. ಆ ರಾಸಾಯನಿಕ ಬಳಸೋದ್ರಿಂದ ಇನ್ನೂ ಜಾಸ್ತಿ ಮುಖ ಕೆಡಿಸ್ಕೊತೀವಿ ನಾವು. ಅಂತಹ ಒಂದು ಇದರಲ್ಲಿ ನಮ್ಮ ಪ್ರಕೃತಿಯಲ್ಲಿ ನಮ್ಮ ಅಡುಗೆ ಮನೇಲಿ ಸಿಕ್ಕುವಂತಹ ವಸ್ತು ಅಂದರೆ ಟೊಮೆಟೊ, ಚೆನ್ನಾಗಿ ಹಣ್ಣಾಗಿರೋ ಟೊಮೆಟೊ, ಬಾಳೆಹಣ್ಣು, ಈ ಎರಡನ್ನೂ ಮಿಕ್ಸ್ ಮಾಡಿ ಫೇಸ್ ಪ್ಯಾಕ್ ಅಂತ ಅಂದರೆ ಮುಖಕ್ಕೆ ಫೇಸ್ ಆ ಪೇಸ್ಟನ್ನು ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಇದ್ದು ಮತ್ತು ತಣ್ಣೀರಲ್ಲಿ ಅದನ್ನು ತೊಳ್ಕೊತಾ ಬಂದರೆ ಆ ಚರ್ಮ ಕಾಂತಿ ಹೆಚ್ಚಿಸುತ್ತೆ. ಮತ್ತು ಈ ಮೊಡವೆಗಳು, ಈ ಅನೇಕ ಗಾಯಗಳು ಮುಖದ ಮೇಲೆ ಇದ್ದರೆ ಅದನ್ನು ಸಹ ತೆಗೆದುಬಿಡ್ತದೆ. ಅಷ್ಟು ಶಕ್ತಿ ಈ ಬಾಳೆಹಣ್ಣು ಮತ್ತು ಟೊಮೆಟೊಗಿದೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವು ಆ ಕ್ರೀಮು ಈ ಕ್ರೀಮ್ ಹಚ್ಕೊಂಡು ಇನ್ನೂ ಜಾಸ್ತಿ ನಾವು ಈ ಚರ್ಮ ರೋಗಗಳು ತರಿಸ್ಕೊಳ್ಳೋ ಬದಲು ಇದು ಹಾಕ್ಕೊತ ಬಂದರೆ ನಮಗೆ ಆ ಒಂದು ತೊಂದರೆ ನಿವಾರಣೆ ಆಗುತ್ತೆ. ಮುಖಕ್ಕೆ ಈ ಪೇಸ್ಟ್ ಎರಡು ಮಿಕ್ಸ್ ಮಾಡಿ ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟು ತಣ್ಣೀರು ತೊಳ್ಕೊತ ಬಂದರೆ ಮುಖ ಕಾಂತಿ ಜಾಸ್ತಿ ಆಗುತ್ತೆ ಮತ್ತು ಮುಖದ ಮೇಲೆ ಯಾವೇ ಮೊಡವೆ ಗಿಡಗಳನ್ನು ಬರೋಲ್ಲ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ನೋಡಲಿ, ಪ್ರತಿಯೊಬ್ಬರು ಇದನ್ನು ಮನೆಯವ್ರ ಮನೇಲಿ ಮಾಡಿ ಮಾಡಿಕೊಂಡು. ನಮಸ್ಕಾರ ಸ್ನೇಹಿತರೆ.